ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ನಿನ್ನೆ ಅಂತೂ ರಾಯರ ಪೂರ್ವಾರಾಧನೆ ವಿಡಿಯೋ ನೋಡಿದ್ರಿ, ಇವತ್ತಂತೂ ಮಧ್ಯಾರಾಧನೆ ವಿಡಿಯೋ ಬರ್ತದ, ನಿಮಗೆಲ್ಲ ಗೊತ್ತೇ ಅದ ನೋಡ್ರಿ. ರಾಯರ ಈಗ ನೋಡ್ಲಿಕತ್ತದ್ದು ನಿನ್ನೆ ರಾಯರು ಮಧ್ಯಾಹ್ನ ಹೆಂಗ ಅಲಂಕಾರ ಆಗಿತ್ತು ಅಂತ ತೋರಿಸ್ಲಿಕತ್ತೀನ್ರಿ. ನೋಡ್ರಿ, ರಾಯರ ಅಲಂಕಾರ ಎಷ್ಟು ಚಂದ, ಎರಡು ಕಣ್ಣು ಸಾಲಂಗಿಲ್ರಿ. ಅದಕ್ಕೆ ನಾನು ನಿನ್ನೆನೆ ಹೇಳಿದ್ನಿಲ್ರಿ ನಿಮ್ಗೆ, ರಾಯರ ಮಠಕ್ಕೆ ಹೋದ್ರೆ ವಾಪಸ್ ಮನೆಗೆ ಬರ್ಬೇಕು ಅನ್ಸಂಗಿಲ್ಲ ಅಂತೇಳಿ. ಯಾಕಂದ್ರೆ ಇಷ್ಟು ಚಂದ ವಾತಾವರಣ ಅಂತಂದ್ರೆ ಅದನ್ನು ವರ್ಣಿಸ್ಲಿಕ್ಕೆ ನನಗಂತೂ ಗೊತ್ತಿಲ್ರಿ ವರ್ಡ್ಸು. ಮತ್ತು ನೋಡ್ರಿ, ರಾಯರ ಪಾದುಕೆ ದರ್ಶನ ಮಾಡ್ಕೋರಿ, ನಿಮ್ಮ ಮನಸ್ಸಿಚ್ಛೆಗಳು ಎಲ್ಲ ಪೂರ್ಣಗೊಳ್ಳಲಿ. ಮತ್ತು ರಾಯರ ವೃಂದಾವನ ದರ್ಶನ ಮಾಡ್ಕೋರಿ. ಈಗ ಅಲಂಕಾರ ಮಾಡಿದ್ದು ಮಧ್ಯಾಹ್ನ ಹಿಂಗೆ ಅಲಂಕಾರ ಆಗಿರ್ತದ. ಮಧ್ಯಾರಾಧನೆ ದಿವಸ ಅಂತೂ ಭಾಳ ಡಿಫ್ರೆಂಟ್ ಆದ ಅಲಂಕಾರ, ಒಂದೊಂದು ದಿವಸ ಒಂದೊಂದು ಅಲಂಕಾರಗಳು. ಇವೆಲ್ಲ ಹೂ ಎಲ್ಲಿಂದ ಬರ್ತಾವಂತಂತೀರೇನ್ರಿ? ಇವೆಲ್ಲ ಬೆಂಗಳೂರು ನಂಜನಗೂಡಿನಿಂದ ಕಳಿಸ್ತಾರ ನೋಡ್ರಿ ರಾಯರಿಗೆ. ಇದು ನಂಜನಗೂಡ ರಾಯರ ಮಠ ರೀ, ಬಿಜಾಪುರದ ನಂಜನಗೂಡು ರಾಯರ ಮಠ ರೀ. ಇದು ಎಲ್ಲದ ಅಂತಂದ್ರೆ ಕೋರ್ಟ್ ಹತ್ರ ಅದ ರೀ. ಬಹಳ ಮಂದಿ ನಿನ್ನೆ ಪ್ರಶ್ನೆಗಳನ್ನ ಕೇಳಿದ್ರಿ, ಯಾಕಂದ್ರೆ ನಾನು ಅದನ್ನು ಹೇಳಿರ್ಲಿಲ್ಲಲ್ಲ ನಿಮಗ ಎಲ್ಲದ ಇದು ಅಂತ. ಬಿಜಾಪುರದಾಗ ಕೋರ್ಟ್ ಹತ್ರ ಇರುವ ನಂಜನಗೂಡು ರಾಯರ ಮಠ ರೀ ಇದು. ಬಹಳ ಚಂದದ, ಹದಿನೇಳು ವರ್ಷಗಳಾಯ್ತ್ರಿ ಇದು, ಹದಿನೇಳು ಹದಿನೆಂಟು ವರ್ಷ ಆಯ್ತ್ರಿ ಕಟ್ಟಿಸಿ. ಈಗ ಮಂಗಳಾರತಿ ಮಾಡ್ತಾರ, ಮಂಗಳಾರತಿ ನೋಡ್ರಿ, ಮಂಗಳಾರತಿ ತಗೋರಿ. ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಪ್ರಭುವೇ, ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು. ನೋಡ್ರಿ, ನಾವು ಎಲ್ಲೇ ಹೋದ್ರೂ ಕೂಡ ಎಂಥ ದೊಡ್ಡ ದೇವಸ್ಥಾನಕ್ಕೆ ಹೋಗ್ರಿ, ಎಲ್ಲೇ ಹೋಗ್ರಿ, ಎಷ್ಟೇ ದುಡ್ಡು ಕೊಡ್ರಿ, ಏನೇ ಮಾಡ್ರಿ, ಧರ್ಮ ದರ್ಶನ ಮತ್ತು ಅಂಗಳದೊಳಗ ಊಟ ಇದು ಎಲ್ಲಿಯೂ ಸಿಗಂಗಿಲ್ಲ, ಇದರಷ್ಟು ರುಚಿ ರೀ. ಮತ್ತು ನಾವು ಮನೆಯೊಳಗೆ ಮಾಡಿದ್ರು ಇಷ್ಟು ಟೇಸ್ಟ್ ಆಗಂಗಿಲ್ಲ ರೀ. ಅದೇ ನೀವು ರಾಯರ ಮಠದೊಳಗೆ ಹೋಗಿ ಬರೇ ಅನ್ನ ಸಾರು ಇವು ಎರಡೇ ಊಟ ಮಾಡಿ ಬರ್ರಿ, ಅದು ಏನೋ ಸಂತೃಪ್ತಿ. ಮತ್ತು ನಮ್ಮ ದೇಹದಲ್ಲಿರುವ ಯಾವುದೇ ರೋಗ ಇರ್ಬೋದು, ಏನು ಮಾಯ ಆಗ್ಬಿಡ್ತಾವ ನೋಡ್ರಿ, ಅಷ್ಟು ಶಕ್ತಿ ಈ ರಾಯರ ಪ್ರಸಾದಕ್ಕದ ರೀ. ಅದಕ್ಕೆ ನನಗೆ ಎಲ್ಲೇ ಹೋದರೂ ಧರ್ಮ ದರ್ಶನ ಮತ್ತು ಅಂಗಳದಲ್ಲಿ ಊಟ ಮಾಡೋದು ಬಹಳ ಇಷ್ಟ ರೀ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ವಿಡಿಯೋ ರೀ. ಈಗ ಸ್ಟಾರ್ಟ್ ಆತ್ರಿ ಇವತ್ತಿನ ವಿಡಿಯೋ. ಈಗ ಟೈಮು ನಾಲ್ಕು ಗಂಟೆ ಆಗ್ಯದ್ರಿ. ಇವತ್ತ ಮಳೆ ಅದು ಏನೂ ಇಲ್ರಿ. ಮತ್ತು ನಿನ್ನೆ ಕೂಡ ನಿಮಗೆ ಹೇಳ್ತೀನಿ, ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ನನಗೆ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಅವ್ರು ನನ್ನ ಮನಸ್ಸನ್ನ ಎಷ್ಟು ಅರ್ಥ ಮಾಡ್ಕೊಂಡಾರ ಅಂತ ಅನಿಸ್ಬಿಡ್ತು ಎಲ್ಲೋ. ಆದ್ರೆ ಎಲ್ಲರೂ ಅರ್ಥ ಮಾಡ್ಕೊಂಡಿರ್ತೀರಿ, ಕೆಲವೊಬ್ರು ಒಂದೊಂದು ಥರ ಎಕ್ಸ್ಪ್ರೆಸ್ ಮಾಡಿರ್ತೀರಿ. ಅದರೊಳಗೆ ಇದನ್ನು ಒಂದು ರಂಗೋಲಿ ಚಂದಾಗ್ಯದಕ್ಕ, ಅದನ್ನು ಯಾರೂ ತುಳಿದೇ ಇರಲಿ ಅಂತಂದಿದ್ರಿ. ಖರೇ ರೀ, ರಂಗೋಲಿ ಹಾಕಿದವ್ರಿಗೆ ಅದು ಒಂದ ನೋಡ್ರಿ ಸಂಕಟ. ಯಾಕಂದ್ರೆ ಯಾರ ಹೊಂಟ್ರಿಲ್ರಿ, ನಮ್ಮ ತಲೆಯಾಗ ಏನ್ರಿ ಬ್ಯಾರೆ ಏನೂ ಇರಂಗಿಲ್ರಿ. ಯಾರು ಮಾತಾಡ್ಸಿದ್ರು ಹ್ಞೂ ಅಂತಿರ್ತೀವಿ ಅಷ್ಟೇ. ಯಾರು ತುಳಿತಾರೇನೋ ಅವ್ರೆಲ್ಲಾರು ನೋಡ್ಲಿಕತ್ರ ಕೆಳಗೆ ನೋಡ್ರಿ ಅಂತ ಹೇಳ್ಬೇಕಂತ ನಮ್ಮ ಮನಸ್ಸು ಹೇಳ್ತಿರ್ತದ್ರಿ. ಹಂಗ ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ, ಯಾರೂ ತುಳಿದೇ ಇರ್ಲಿ ಅಂತ ಹೇಳಿ. ನನಗನ್ನಿಸ್ತವ್ರು ಎಷ್ಟು ಅರ್ಥ ಮಾಡ್ಕೊಂಡಾರ, ಯಾಕಂದ್ರೆ ಅವರು ಕೂಡ ನನ್ನಂಗ ರಂಗೋಲಿ ಹಾಕ್ತಾರ ಅಂತ ಹೇಳಿ ಅನಿಸ್ತ್ರಿ. ಮತ್ತು ಇವತ್ತ ಈಗೇನದ ನಮ್ಮ ಮನೆ ಮುಂದಿನ ರಂಗೋಲಿ ರೀ, ನಾಲ್ಕು ಗಂಟೆ ಆಗ್ಯದ. ಇದು ಮನಿ ಒಳಗೆ ಈಗೆಲ್ಲ ಆಗ್ಯದ್ರಿ, ಒಳಗೆ ಕಸ ಗಿಸ ಎಲ್ಲ ಆಗ್ಯದ್ರಿ. ಇಷ್ಟು ರಂಗೋಲಿ ಇದೆಲ್ಲ ಮುಗಿಸಿ ಒಂದಿಷ್ಟು ಪ್ರದಕ್ಷಿಣೆ ಸೇವಾ ಹಾಕಿ ಸೇವೆ ಮಾಡಿ ಹೋಗ್ಬಿಡೋದ್ರಿ. ರಾಯರ ಮಠಕ್ಕೆ ಹೋಗುದು ನೋಡ್ರಿ, ಐದು ಗಂಟೆಗೆ ರಾಯರ ಮಠಕ್ಕೆ ಹೋಗ್ತೀವಿ. ಹೋಗಿ ಅಲ್ಲಿ ನಮಗಾದ ನಮ್ಮ ಕೈಲೇ ಆದಷ್ಟು ಸಾಕಷ್ಟು ಮಂದಿ ಸಾಕಷ್ಟು ಸೇವೆಗಳನ್ನು ರಾಯರು ಯಾರ್ಯಾರ ಕಡೆ ಏನೇನು ಸೇವೆ ತಗೋತಾರ ಅವ್ರ ಅನುಗ್ರಹ ಇರ್ಲಾರ್ದ ನಾವು ಏನೂ ಮಾಡ್ಲಿಕ್ಕೆ ಆಗಂಗಿಲ್ರಿ. ಯಾಕಂದ್ರ ಎಷ್ಟೋ ಜನರಿಗೆ ಮಾಡಬೇಕು ಅಂತ ಮನಸ್ಸಿರ್ತದ್ರಿ. ನೀವ ನೋಡ್ತೀರಿ, ಮಾಡಬೇಕು ಅಂತ ಮನಸ್ಸಿರ್ತದ, ಲಘುನೇ ಎಚ್ಚರ ಆಗಂಗಿಲ್ಲ. ಒಮ್ಮೊಮ್ಮೆ ಅಲಾರಾಮ್ ಇಟ್ಟಿರ್ತೀವಿ, ಅಲಾರಾಮು ಆಗಂಗಿಲ್ರಿ. ಎಷ್ಟೋ ಸರಿ ಆಗ್ತದ್ರಿ, ನಾನು ನೋಡೀನಿ, ಎಷ್ಟೋ ಮಂದಿಗೆ ಹೇಳ್ತಿರ್ತಾರ ನನ್ನ ಮುಂದೆ. ಮತ್ತು ಎದ್ದು ಹೋಗ್ಬೇಕು, ನಾವು ಮಾಡಬೇಕು ಸೇವೆ ಅಂತಿರ್ತಾರ, ಆಗ್ತಿರಂಗಿಲ್ಲ. ಅಂಥದ್ರೊಳಗೆ ನಮ್ಮದೊಂದು ಸಣ್ಣ ಸೇವೆ ಎಲ್ಲೋ ಒಂದು ರೀತಿ ಬಹಳ ಖುಷಿ ಆಗ್ತದೆ. ಅದಕ್ಕೂ ಆ ಸೇವೆಯೊಳಗೆ ನೀವು ಕೂಡ ಎಲ್ಲರೂ ಭಾಗಿ ಅಂತ ತಿಳ್ಕೊಂಡು ಈ ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ ನಾನು. ಈಗ ನೋಡ್ರಿ, ರಾಯರ ಪ್ರದಕ್ಷಿಣೆ ಸೇವೆ ಮುಗಿಸ್ಕೊಂಡು ಹೋಗ್ತೀವಿ. ಮತ್ತು ನಿಮಗೆ ನಾ ಇನ್ನೊಂದು ತೋರಿಸಿಲ್ಲ, ನಮ್ಮ ಮನೆಯೊಳಗೆ ಅಷ್ಟೋತ್ರ ಇದ್ದಾಗ ನೋಡಿರ್ತೀರಿ, ಸಮೀಪದಿಂದ ವಿಡಿಯೋ ಮಾಡೋದು ಆಗಿರಂಗಿಲ್ರಿ. ಏನು ಹೇಳ್ರಿ, ರಾಯರ ವೃಂದಾವನ ರೀ. ಅದನ್ನ ನಮ್ಮನೆಯವರು ಫಸ್ಟ್ ಟೈಮ್ ಏನು ನಡ್ಕೋತ ಹೋಗಿದ್ರಲ್ರಿ, ಆ, ಎಷ್ಟು ವರ್ಷಗಳ, ಮೂವತ್ತು ವರ್ಷಗಳ ಹಿಂದೆ ಏನು ಹೋಗಿದ್ರಲ್ರಿ, ಅವಾಗ ರಾಯರ ವೃಂದಾವನ, ಬೆಳ್ಳಿ ವೃಂದಾವನ, ಅದರೊಳಗ ಮೃತ್ತಿಕ ಹಾಕೊಂಡು ತಗೊಂಡ್ ಬಂದಿದ್ರಿ. ಅದನ್ನೇನದ ನಮ್ ಲಗ್ನ ಆಗಿ ಮೂವತ್ತು ವರ್ಷ ಆಗಿಲ್ರಿ. ಮತ್ತ ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಲಗ್ನಕಿನ ಮೊದ್ಲ ರೀ ಅವಾಗೇನ್ ಹೋಗ್ಯಾರಲ್ರಿ, ಅವಾಗ ತಂದದ್ದು ಬೃಂದಾವನ ಇದು ಇದು ಅದ ರೀ. ಅದನ್ನ ಅಭಿಷೇಕ ಮಾಡ್ತಾರ. ಈಗ ಮೂರು ದಿವಸ ಅಭಿಷೇಕ ಮಾಡ್ತಾರ ಮತ್ತು ಗುರುವಾರಕ್ಕೊಮ್ಮೆನೂ ಮಾಡಿರ್ತಾರ್ರಿ. ಒಂದೊಂದು ಗುರುವಾರ ಮಿಸ್ ಆಗಿರ್ತದ. ಆಲ್ಮೋಸ್ಟ್ ಗುರುವಾರಕ್ಕೊಮ್ಮೆ ಮಾಡಿರ್ತಾರ. ಮತ್ತು ವರ್ಷಕ್ಕೊಮ್ಮೆ ರಾಯರ ಅಷ್ಟೋತ್ತರ ಇಟ್ಕೊಂಡಿರ್ತೀವಿ. ಅವಾಗಂತೂ ಬಹಳ ಚಂದ ಆಗ್ತದ. ಎರಡು ಕಣ್ಣು ಸಾಲಂಗಿಲ್ಲ, ನಿಮಗೆಲ್ಲ ಗುರ್ತೇ ಅದ. ಅಷ್ಟು ಚಂದ ಅಷ್ಟೋತ್ತರ, ನಮಗೂ ಕೂಡ ಅಷ್ಟ ಖುಷಿ ಬಿಡ್ರಿ ಅವಾಗ. ನೋಡ್ರಿ ಇವತ್ತಿನ ರಾಯರ ಪೂಜಾ ನಮ್ಮ ಮನೆಯೊಳಗಿಂದು ವೃಂದಾವನ ಮುಂದೆ ಹಾಕಿನ್ರಿ ಇವತ್ತ. ಮತ್ತು ತುಳಸಿ ಕಟ್ಟೆ ಇಟ್ಟಿನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಹೆಣ್ಮಕ್ಳ್ರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ಬಾರ್ದ್ರಿ, ಓಂ ಅಂತ ಅನ್ಬಾರ್ದ್ರಿ, ಅದಕ್ಕೆ ಶ್ರೀ ರಾಘವೇಂದ್ರಾಯ ನಮಃ. ಗಂಡಸರು ಶ್ರೀ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಾರೆ. ನೋಡ್ರಿ ವೃಂದಾವನ ಎಷ್ಟು ಚಂದದಲ್ರಿ. ಅದ್ರ ಮೇಲೆ ಶಾಲಿಗ್ರಾಮ ಇಟ್ಟು ಅಭಿಷೇಕ ಮಾಡ್ತಾರ್ರಿ.
ಪುಷ್ಕರಣೆ ತೀರೆ ರಮಯಾ ಸಮೋತೆ.
ಈಗ ರಾಯರ ಆರಾಧನೆ ಒಳಗೆ ಮೂರು ದಿವಸ ಅಂತೂ ನಮ್ದು ಅಡಿಗೆ ಗಿಡಿಗೆ ಏನೂ ಇರಂಗಿಲ್ರಿ. ಮತ್ತು ಅಡಿಗೆ ಅದು ಏನು ತೋರಿಸೇ ಇಲ್ಲಲ್ಲ ವಿಡಿಯೋದೊಳಗೆ, ಡೈಲಿ ಲಾಗ್ ಒಳಗೆ ಅಂತೀರೇನ್ರಿ. ಈಗ ಮೂರು ದಿವಸ ಅಡಿಗೆ ಅದು ಏನೂ ಇರಂಗಿಲ್ಲ. ನಾವು ರಾಯರ ಮಠಕ್ಕೆ ಊಟಕ್ಕೆ ಹೋಗ್ತೀವಿ, ನಾಲ್ಕು ಜನನು ಒಂದೇ ಟೈಮ್ ಊಟ ಇರ್ತದ್ರಿ. ಇದು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದೀವಿ. ಮತ್ತು ಅದು ಅಲ್ದ ಇವತ್ತು ಇನ್ನೊಂದು ಸ್ಪೆಷಲ್ ವಿಡಿಯೋ ರೀ. ಪಾಸಿಬಲ್ ಆದ್ರೆ ಸಾಯಂಕಾಲನೇ ಬಿಡ್ತೀನಿ. ಒಂದು ನಿಮಗೆ ಮುಖ್ಯವಾದ ಬಹಳ ಸತ್ಯವಾದ ಒಂದು ದೇವಸ್ಥಾನಕ್ಕೆ ಅಂದ್ರೆ ರಾಯರ ಮಠಕ್ಕೆ ನಿಮ್ಮನ್ನ ಕರ್ಕೊಂಡು ಹೊಂಟೀನಿ. ನಿಮಗೆಲ್ಲ ಈಗ ಕ್ಲೂ ಸಿಕ್ಕ ಬಿಟ್ಟಿರ್ತದ, ಈಗ ಹೇಳಂಗಿಲ್ರಿ. ಆದ್ರೆ ಆ ವಿಡಿಯೋ ಬಿಟ್ಟ ಮೇಲೆ ಹೇಳ್ತೀನಿ ರೀ. ಈಗ ಎಲ್ಲ ಮನೆಯೊಳಗಿಂದ ಮುಗಿಸ್ಕೊಂಡ್ರಿ, ರಾಯರ ಮಠಕ್ಕೆ ಹೋಗೋಣಂತ. ಇವತ್ತ ಮಧ್ಯಾರಾಧನೆ ಅದ. ಎದ್ದ ತಕ್ಷಣನೇ ರಾಯರ ದರ್ಶನ ಮಾಡ್ಕೊಂಡ್ ಬಿಡ್ರಿ. ಈ ದರ್ಶನ ಈಗ ಟೈಮ್ ಎಷ್ಟಾಗದ ಅಂತೀರೇನ್ರಿ? ಐದು ಇಪ್ಪತ್ತಾಗ್ಯದ ನೋಡ್ರಿ. ಇಪ್ಪತ್ತು ನಿಮಿಷ ಬೇಕ್ರಿ ನಾವು ಮನೆಯಿಂದ ಇಲ್ಲಿ ಬರ್ಲಿಕ್ಕೆ. ನೋಡ್ರಿ ರಾಯರ ದರ್ಶನ ಮಾಡ್ಕೊಳ್ರಿ. ಮತ್ತು ನೈರ್ಮಲ್ಯ ಎಲ್ಲ ತೆಗೆದ್ಮೇಲೆ ಏನು ದರ್ಶನ ಮಾಡ್ಕೋತೀರಿ, ಅದು ಅಂತೂ ವಿಶೇಷವಾದ ದರ್ಶನ. ಆ ದರ್ಶನ ಸಿಗುದು ಬಹಳ ಕಷ್ಟ ರೀ. ಈಗ ಅಲಂಕಾರ ಎಲ್ಲ ಆದ್ಮೇಲೆ ಲೇಟಾಗಿ ಬಂದಿರ್ತಾರೆ ಎಲ್ಲರೂ, ಅವಾಗ ಸಿಕ್ಕ ಸಿಗ್ತದ್ರಿ. ಇದು ಅಲಂಕಾರ ಇರ್ಲಾರ್ದ ಏನು ದರ್ಶನ ಮಾಡ್ಕೋತೀವಲ್ಲ, ವೃಂದಾವನ ದರ್ಶನ ಅದು ಬಹಳ ವಿಶೇಷವಾದ್ದು. ಇವತ್ತ ರಾಯರ ಮಧ್ಯಾರಾಧನೆ, ಮಧ್ಯಾರಾಧನೆ ದಿವಸನೇ ರಾಯರು ವೃಂದಾವನವಾಸಿಗಳಾಗ್ಯಾರ್ರಿ. ಇವತ್ತಿನ ದಿವಸವನ್ನ ನೆನೆಸ್ಕೊಂಡ್ರೆ ಎಲ್ಲೋ ಮನಸ್ಸಿಗೆ ಬಹಳ ನೋವು ಆಗ್ತದ್ರಿ. ಮತ್ತು ಎಲ್ಲ ಈ ವಿಜೃಂಭಣೆ ಇದನ್ನೆಲ್ಲ ನೋಡ್ಲಿಕ್ಕತ್ರ ಆದ್ರೆ ರಾಯರು ಇನ್ನೂ ಇದ್ದಾರ, ಇನ್ನೂ ಕಣ್ಣು ತೆಗೆದು ನೋಡ್ತಾರ. ಎಲ್ಲೋ ಒಂದ್ ಕಡೆ ಬರೇ ಮನಸ್ಸೊಳಗ ರಾಘವೇಂದ್ರ ರಾಯರೇ ಅಂತ ಬೇಡ್ಕೊಂಡ್ರೆ ಸಾಕು, ಅಲ್ಲಿ ಪ್ರತ್ಯಕ್ಷ ಆಗಿರ್ತಾರ. ಅವರು ಎಷ್ಟೊಂದು ಶಕ್ತಿ ಗಳಿಸ್ಯಾರ, ಎಷ್ಟು ಅವರು ತಪಸ್ಶಕ್ತಿ ರೀ. ದಿನ ನಿತ್ಯ ತಪಸ್ಸನ್ನ ಮಾಡ್ತಾರ ಖರೇ ರೀ. ರಾಯರ ಈಗ ಇನ್ನೂ ತನಕ ಟಿಲ್ ಟುಡೇ ರೀ ಮಂತ್ರಾಲಯದಾಗ ಏಕಾದಶಿಗ್ರಿ ರಾತ್ರಿ ಹೊತ್ತಿನೊಳಗ ರಾಯರ ಜಪ ಮಾಡೋದು ಹೊರಗಡೆ ಇನ್ನೂ ಕೇಳಿಸ್ತದಂತ್ರಿ. ನಾನಂತೂ ಇಂಥವು ಬಹಳ ಬಿಲಿ ಕೆಲವೊಂದು ಬಿಲೀವ್ ಮಾಡ್ತೀನಿ ರೀ. ಅದರೊಳಗೂ ರಾಯರ ವಿಷಯದೊಳಗ ಎಲ್ಲಿಯೂ ಒಂದು ಕೂದಲೆಳಿಯಷ್ಟು ಸಂಶಯವೇ ಇಲ್ಲ, ಬರುವುದೂ ಇಲ್ರಿ. ಅದಕ್ಕೆ ಹೇಳ್ತೀನಿ ಅಲ್ರಿ, ರಾಯರು ನಿಮ್ಗೆ ನಮ್ಮ ನಮ್ಮ ಮನೆಯೊಳಗಿನ ರಾಯರ ಪೂಜೆ ಮಾಡಿದ್ ನೀವು ನೋಡಿದ್ರಿಲ್ಲ ಫೋಟೋ? ಈ ಫೋಟೋ ರೀ ನಿನ್ನೆ ಅದನ್ನೇ ನೆನೆಸಿದ್ವಿ ನಮ್ಮ ಮನೆಯವರು ನಾನು ರೀ. ನಮ್ಗೆ ಇಪ್ಪತ್ತ ಮೂರು ವರ್ಷಗಳ ಹಿಂದ್ರಿ ನಾವು ಹೋದಾಗ ಬಾಡಿಗೆ ಮನೆಗೆ ಹೋದಾಗ ಅಲ್ಲಿ ಮಾಲಕರು ಅವರು ಕೂಡ ರಾಯರ ಭಕ್ತರೇ ಇದ್ರಿ. ನಮ್ಮ ಹತ್ರ ಯಾವ ಫೋಟೋನೂ ಇರಲಿಲ್ಲ. ಅವಾಗ ನಾವು ದೇವ್ರ ಪೂಜೆ ಮಾಡಬೇಕು ಅಂತೇಳಿ ಒಂದು ತಂಬಿಗೆ ನೀರು ತುಂಬಿ ಇಟ್ಟಾಗ ತಗೊಂಡು ಹೋದಾಗ ಹಾಲು ಉಕ್ಕಿಸ್ಬೇಕು ಅಂದಾಗ ಇದೇ ರಾಯರ ಫೋಟೋವನ್ನೇ ಕೊಟ್ರಿ. ಈಗೇನು ನೀವು ನೋಡಿದ್ರಲ್ಲ ನಮ್ಮ ಮನೆಯೊಳಗೆ ಪೂಜೆ ಮಾಡಿದ್ನಲ್ಲ ನಾನು ಇವತ್ತು, ಅದ ರಾಯರ ಫೋಟೋ ಕೊಟ್ರಿ. ನಮಗೆ ಅವಾಗೇ ರಾಯರು ಸೂಚನೆ ಕೊಟ್ಬಿಟ್ಟಾರಲ್ಲ ಅಂತ ನಾವು ನಿನ್ನೆ ಅದನ್ನ ಮಾತಾಡ್ಕೋತ ಕೂತಿದ್ದೀವ್ರಿ. ಅಂದ್ರೆ ನಾ ಇದ್ದೀನಿ ನಿಮ್ಮ ಜೋಡಿ, ಎದೆ ಹೊಡಿಬೇಡ್ರಿ, ನೀವು ಎದೆ ಗುಂದಬೇಡ್ರಿ, ನಾ ಇದ್ದೀನಿ ಅಂತ ಅವಾಗ ಸೂಚನೆ ಕೊಟ್ರು. ನಮ್ಗೆ ಗೊತ್ತಾಗಿಲ್ರಿ ಅದು. ಈಗ ಅನಿಸ್ಲಿಕತ್ತದ ರಾಘವೇಂದ್ರಾಯರು ಇನ್ನೂ ತನಕ ನಮ್ಮ ಜೊತೆನೇ ಇದ್ದಾರ, ಇದೇ ರೀತಿ ನಮ್ಮ ಜೊತೆ ಇರ್ರಿ, ಯಾರೇ ಕಷ್ಟದೊಳಗೆ ಇದ್ರೂ ಕೂಡ ಅವ್ರನ್ನ ಕಷ್ಟದಿಂದ ಪಾರ್ ಮಾಡ್ರಿ ರಾಯರೇ. ಒಂದ ಎರಡ್ರಿ ರಾಘವೇಂದ್ರಾಯರ ಬಗ್ಗೆ ಹೇಳ್ಬೇಕಂದ್ರ ನೋಡ್ರಿ, ಅವರ ಪವಾಡಗಳು ಸತ್ಯವಾದದ್ದು, ಇನ್ನೂ ಕೂಡ ಅವು ನಿದರ್ಶನಗಳು ನಡೀತಾನೇ ಅವ. ಹೆಂಗ್ ನಡ್ಲಿಕತ್ತಾವಂತ ಗೊತ್ತೇನ್ರಿ? ಈ ಕಲಿಯುಗದೊಳಗ ರಾಯರ್ದು ಕಣ್ಣೇನ್ ಪಿಳಕಿಸ್ತೀವಲ್ರಿ, ಎಣಸ್ಲಿಕ್ಕೆ ಆಗ್ತದೇನ್ರಿ ನಾವು ಕಣ್ಣು ಪಿಳಕಿಸಿದ್ದು? ಒಂದೊಂದು ಕ್ಷಣಕ್ಕೂ ಒಂದೊಂದು ನಿದರ್ಶನ. ಅದು ನನಗೂ ಆಗಿರ್ತದ, ನಿಮಗೂ ಆಗಿರ್ತದ್ರಿ. ಹೌದಲ್ಲ ಅಂತೀರಿ ನೀವು, ನಾ ಹೇಳಲಿಕತ್ತೋಣ. ಯಾಕಂದ್ರ ನಿಮಗೂ ಆಗೇ ಇರ್ತದ್ರಿ. ನೀವು ಬರೇ ರಾಯರ್ನ ನೋಡ್ರಿ, ನೀವು ಪೂಜೆ ಮಾಡ್ಲಿಕ್ಕೆ ಫೋಟೋ ಇಡಬೇಕು, ಅದೆಲ್ಲ ಅಲಂಕಾರ ಮಾಡಬೇಕು, ಇದು ಯಾವುದೂ ಬ್ಯಾಡ್ರಿ. ನೀವು ಬರೇ ರಾಯರ ವೃಂದಾವನವನ್ನ ರಂಗೋಲಿಲಿ ತೆಗೆದು ಪ್ರದಕ್ಷಿಣೆ ಹಾಕ್ರಿ, ಅಷ್ಟೇ ಸಾಕ್ರಿ. ನೋಡ್ರಿ ನಿಮಗೆ ಎಷ್ಟೊಂದು ನಿಮ್ಮ ಕಷ್ಟಗಳು ನಿವಾರಣೆ ಆಗ್ತವ. ರೋಗಗಳು, ಭವರೋಗ ವೈದ್ಯರ್ರಿ ರಾಘವೇಂದ್ರಾಯರಿಗೆ, ಭವರೋಗ ವೈದ್ಯರು, ಕಾಮಧೇನು ಕಲ್ಪತರು. ಕಾಮಧೇನು ಅಂದ್ರೆ ಅರ್ಥ ಏನ್ರಿ? ಬೇಡಿದ್ದನ್ನೆಲ್ಲಾ ಕೊಡುವಂತಹ ಶಕ್ತಿ ರಾಯರಿಗದ. ಅದಕ್ಕ ರಾಯರಿಗೆ ನಾವು ಏನೂ ಬೇಡ್ಕೊಳ್ಳಬಾರ್ದಂತ್ರಿ. ಯಾಕಂದ್ರ ಅವರು ಕಾಮಧೇನು ಕಲ್ಪತರೂನೇ ಇದ್ದಾರ್ರಿ. ಅಂದ್ರ ನಾವೇನು ಅನ್ನೋದು ಅವ್ರಿಗೆ ಗೊತ್ತಿರ್ತದ. ಇವರನ್ನ ಸುಖದಿಂದ ಇಡಬೇಕು, ಯಾವುದೇ ರೋಗ ರುಜಿನಗಳಿಂದ ಮುಕ್ತ ಮಾಡಬೇಕು ಅನ್ನೋದು ಎಲ್ಲಾನು ಗೊತ್ತಿರ್ತದ್ರಿ ರಾಯರಿಗೆ. ನ ಬರೇ ಒಂದು ಅವ್ರಿಗೆ ಬೇಡುವುದು ನಿಶ್ಚಲವಾದ ಭಕ್ತಿ ರೀ. ಅಂದ್ರ ಯಾವುದೇ ಆಸೆ ಆಕಾಂಕ್ಷೆಗಳು, ದುರ್ಬುದ್ಧಿ ಇವ್ಯಾವೂ ಇರಬಾರ್ದ್ರಿ ನಮ್ಮ ಹತ್ರ. ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಬಯಸೋದು, ಇನ್ನೊಬ್ಬರಿಗೆ ಕೆಟ್ಟದ್ದನ್ನ ಆಗಿ ಖುಷಿ ಪಡೋದು ಅಂಥವಂತೂ ಒಟ್ಟ ಎಲ್ಲಿಯೂ ಮೂಲಿಯೊಳಗೂ ನಮ್ಮ ಹತ್ರ ಇರಬಾರ್ದ್ರಿ. ಇನ್ನೊಬ್ಬರ ಖುಷಿಯಲ್ಲಿ ಖುಷಿಯಲ್ಲಿ ನಮ್ಮ ಖುಷಿಯನ್ನ ಕಾಣಬೇಕು. ಯಾರಲ್ಲಿ ಯಾರಿಗೆ ಕೆಟ್ಟ ಆದ್ರೆ ಅದನ್ನ ನೋಡಿ ಯಾವತ್ತೂ ನಾವು ಇದು ಆಗ್ಬಾರ್ದ್ರಿ. ನಮ್ಮ ಕೈಲೇ ಆದ ಸಹಾಯವನ್ನು ಮಾಡಬೇಕು. ಇದೇ ದೇವ್ರಿ, ದೇವರು ಇಚ್ಛಾ ಪಡೋದು ಅದೇ ರೀ. ಅದು ಬಿಟ್ಟು ನಾವು ಯಾವತ್ತೂ ದೇವ್ರ ದೇವ್ರ ಅನ್ನೋದು ಇಂಥವೆಲ್ಲ ಮನಸ್ಸಿನಿಂದ ಬಯಸಿದ್ರೆ ಅದು ಯಾವತ್ತೂ ನಮಗೆ ಸಕ್ಸಸ್ಸನ್ನು ಕೊಡಂಗಿಲ್ಲ. ನಾವೇ ಅಂತಿರ್ತೀವಿ, ನಾ ಇಷ್ಟೆಲ್ಲ ದೇವ್ರು ಮಾಡ್ತೀನಿ, ದೇವ್ರು ನನಗೇನೂ ಕೊಟ್ಟೇ ಇಲ್ಲ. ಯಾಕಂದ್ರೆ ಅಂಥದ್ದು ಯಾವುದೋ ಒಂದು ನಮ್ಮಲ್ಲಿ ಇರ್ತದ್ರಿ. ಅದಕ್ಕೆ ಅಂಥವೆಲ್ಲನೂ ಬಿಟ್ಟು ನಾವು ದೇವರಿಗೆ ಮಾಡಬೇಕಾದ್ರೆ ಅದರೊಳಗೂ ವಿಶೇಷವಾಗಿ ಇವರು ಯತಿಗಳ್ರಿ, ಇವ್ರನ್ನ ನೀವು ಮಾಡಿ ನೋಡ್ರಿ. ಇಷ್ಟು ಒಂದು ದಿವಸನೋ ಎರಡು ದಿವಸನೋ, ಅದರೊಳಗೆ ಇವತ್ತು ಮಧ್ಯಾರಾಧನೆ ಒಂದು ದಿವಸನಾದರೂ ನೀವು ರಾಯರಿಗೆ ಪ್ರದಕ್ಷಿಣೆ, ರಾಯರ ಮಠಕ್ಕೆ ಹೋಗಿ ಬರ್ರಿ ನೋಡ್ರಿ, ನಿಮಗೇ ಗೊತ್ತಾಗ್ತದೆ. ಮತ್ತು ಇವತ್ತಿನ ರಂಗೋಲಿ ಹೇಳಬೇಕು ಅಂತಂದ್ರೆ, ಇವತ್ತಿನ ರಂಗೋಲಿ ಏನ್ರೆ ಚಂದ ಆಗ್ಯದ ಅಂದ್ರಿ ಅಂದ್ರೆ ಅದು ನಿಮ್ಮಿಂದಾನೆ. ಯಾಕ್ರಿ ಎಲ್ಲ ಕುಡ್ಸಿ ನಮ್ಮ ಮೇಲೆ ಬರ್ಲಿಕತ್ತೀರಿ ಅಂತಂತೀರಿ. ಯಾಕಂದ್ರೆ ನನಗೆ ಯಾವ ಟೈಪ್ ರಂಗೋಲಿ ದಿನಾನಿತ್ಯನೂ ನೀವು ರೌಂಡ್ ಶೇಪ್ ಇವನ್ನೆಲ್ಲ ನೋಡೇ ಇರ್ತೀರಿ. ಅದಕ್ಕೆ ಅಂಥವು ಬೇಡ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಹಾಕೋಣ ಅಂತ ಹೇಳಿ ತಲೆಯಾಗ ಬಂತ್ರಿ. ನಿಮಗೆ ನೆನೆಸ್ಕೊಂಡಿರಿ, ಅವರಿಗೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಅದ. ಅದರೊಳಗೂ ಇವತ್ತು ಮಧ್ಯಾರಾಧನೆ ಅಲ್ರಿ, ನನಗೂ ತಲೆಯಾಗ ಇವತ್ತೊಂಚೂರು ಬ್ಯಾರೇನೇ ಹಾಕಬೇಕು, ಬೇರೆ ಟೈಪೇ ಹಾಕಬೇಕು ಅನ್ನೋದು ತಲೆಯಾಗಿತ್ತು. ಹಾಗಾಗಿ ಇವತ್ತಿನ ರಂಗೋಲಿ ಸ್ಕ್ವೇರ್ ಮಾಡಿ ಏನೋ ಒಂದು ಮಾಡೀನಿ. ಅದು ಏನ್ರೆ ಚಲೋ ಆಗ್ಯದ ಅಂದ್ರೆ ಆ ಕ್ರೆಡಿಟ್ಸ್ ಎಲ್ಲ ನಿಮ್ಗೆ ನೋಡ್ರಿ. ಮತ್ತು ಕಮೆಂಟ್ ಮಾಡೋದು ಬಿಡಬೇಡ್ರಿ, ನಮ್ಮ ಕ್ರೆಡಿಟ್ಸನ್ನು ನಾವ ತಗೊಳ್ಳೋದಂತ ಹೇಳಿ. ಯಾಕಂದ್ರೆ ನನಗೆ ಶಭಾಷ್ ಕೊಡ್ಲಿಕ್ಕೆ ಬೇಕಲ್ಲ ನೀವು. ಯಾಕೆ ಮತ್ತೆ ನನಗೆ ನಾಳೆ ಮತ್ತೊಂದು ಚಂದನ್ ರಂಗೋಲಿ ನಿಮ್ಮ ಮುಂದೆ ನಾ ತೊಗೊಂಡು ಬರ್ಬೇಕಲ್ಲ, ತಲೆ ಒಳಗೆ ಐಡಿಯಾಸ್ ಬರ್ಬೇಕಲ್ಲ, ಅದಕ್ಕೆಲ್ಲ ಕಾರಣೀಕರ್ತರು ನೀವೇನೆ ನೋಡ್ರಿ. ರಂಗೋಲಿ ಅಂತೂ ಇವತ್ತು ಮಳೆ ಇಲ್ಲ ಏನಿಲ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ಬಹಳ ಖುಷಿಯಾಗ್ಯದ, ಮಳೆ ಇಲ್ಲ ಏನೂ ಇಲ್ಲ, ರಾಡಿ ಇಲ್ಲ. ಹಿಂಗಾಗಿ ಚಂದಾಗಿ ಅಲ್ಲೇನದ ನೀರು ಹಾಕಿ ಇದು ಆಗಿತ್ರಿ. ಮತ್ತೆ ಇನ್ನೂ ಹೇಳಿಲ್ಲ ನಾನು ನಿಮ್ಗೆ, ರಂಗೋಲಿ ಯಾರು ತುಳಿಬಾರ್ದು ಅಂತ ನಿನ್ನೆ ಹೇಳಿದ್ದೆ. ನಾವು ನಿನ್ನೆ ಮಧ್ಯಾಹ್ನ ಮೂರುವರೆಗೆ ಊಟಕ್ಕೆ ಹೋಗಿದ್ದೆ ರೀ. ಹೋದ್ರೆ ಯಾರೂ ತುಳಿದಿದ್ದಿಲ್ರಿ ರಂಗೋಲಿ, ಹಂಗ ಇತ್ತು. ಅದನ್ನ ನೋಡಿ ಇವತ್ತು ಇನ್ನೂ ಖುಷಿಯಾಗಿ ಮತ್ತೊಂಚೂರು ದೊಡ್ಡ ರಂಗೋಲಿ ಹಾಕ್ಬಿಟ್ಟಿನಿ ನೋಡ್ರಿ. ಕಲರ್ ಏನು ಬಹಳ ಫಿಲಪ್ ಮಾಡ್ಲಿಕ್ಕೆ ಹೋಗ್ಲಿಲ್ರಿ, ಯಾಕಂದ್ರೆ ಕಲರ್ ಬಹಳ ತನಕ ಹಾಕೋತ ಕೂತ್ರ ಒನ್ ಅವರ್ ಅಲ್ಲೇ ಕೂಡ್ಬೇಕಾಗ್ತದ್ರಿ. ಯಾಕಂದ್ರೆ ನನಗೆ ಮತ್ತೊಂದು ಸೇವೆನೂ ಮಾಡ್ಬೇಕಂತ ಇಚ್ಛಾ, ಬರೀ ಇಷ್ಟರೊಳಗೆ ಕೂತ್ಕೊಂಡ್ ಬಿಡೋದಾಗ್ತದ. ಅದಕ್ಕೆ ಕಲರಿಗೆ ನಾನು ರಂಗೋಲಿಗೆ ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ತಗೋತೀನಿ ರೀ. ಆದ್ರೆ ಕಲರ್ ಹಾಕ್ಲಿಕ್ಕೆ ಒಟ್ಟ ಟೈಮ್ ತಗೊಳಂಗಿಲ್ರಿ. ಭಾಳ ಅಂದ್ರೆ three to four minutes, five minutes ಭಾಳ ಆತ್ರಿ ಅಷ್ಟ ನೋಡ್ರಿ. ಅದಕ್ಕೆ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತ ಹೇಳ್ತಿರ್ಲ. ಮತ್ತು ಇನ್ನೇನದ ರಾಯರ ದರ್ಶನ ಮತ್ತು ಒಂಚೂರು ಅಭಿಷೇಕದ ಹಣ್ಣುಗಳನ್ನು ಸೇವಾ ಮಾಡಿ ಇನ್ನು ಮನೆಗೆ ಹೋಗುದ್ರಿ. ಇವತ್ತು ನಾನು ಸ್ಕೂಲಿಗೆ ರಜಾ ಹಾಕೀನಿ, ಎಲ್ಲರೂ ಹಾಕಿವ್ರಿ ನಾಲ್ಕು ಜನನು. ಇವತ್ತು ಒಂದು ಎಲ್ಲೋ ಒಂದು ಕಡೆ ಹೋಗೋರಿದ್ದೀವಿ. ಎಲ್ಲಿ ಹೋಗ್ತೀವಿ ನಿಮಗಂತೂ ಗೊತ್ತೇ ಆಗ್ತದೆ ಮುಂದಿನ ವಿಡಿಯೋದೊಳಗೆ. ರಾಯರ ವೃಂದಾವನದ ಮ್ಯಾಲಿಂದೇ ಪ್ರಸಾದ ಸಿಕ್ತ್ರಿ. ಇಷ್ಟ ನೋಡ್ರಿ, ಎಲ್ಲರೂ ಬೇಡೋದು ಇದು ಒಂದ ರೀ. ಒಂದು ಮಠಕ್ಕೆ ಒಂದು ಗುಡಿಗೆ ಹೋದಲ್ಲಿ ಒಂದು ಕುಂಕುಮ ಒಂದು ಹೂವು ಕೊಟ್ರಂದ್ರೆ ಸಾಕ್ರಿ ನಮಗೆ, ಅಷ್ಟು ಖುಷಿಯಾಗಿಬಿಡ್ತೀವಲ್ರಿ.
ಈಗ
ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ, ಕರೆಯು ಸಿಂಹನ ಕಂಡ ತೆರನಾಗುವುದಯ್ಯ. ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಹರಿಯೇ ಸರ್ವೋತ್ತಮ ಸಿರಿಯುವಾತ ನಾರಾಣಿ, ಹರಿಯೇ ಸರ್ವೋತ್ತಮ ಸಿರಿಯುವಾತ ನಾರಾಣಿ. ಪರಮೇಷ್ಠಿ ಮರುತರೇ ಗುರುಗಳೆಂದು, ಪರಮೇಷ್ಠಿ ಮರುತರೇ ಗುರುಗಳೆಂದು, ಗರುಡ ಶೇಷರುದ್ರ ಸಮರೆಂದು ಸ್ಥಾಪಿಸಿ, ಗರುಡ ಶೇಷರುದ್ರ ಸಮರೆಂದು ಸ್ಥಾಪಿಸಿ, ಸ್ಥಿರತರತಮ ಪಂಚಭೇದ ಸತ್ಯವೆಂಬ ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ರಾಯನ ರಾಶಿ ದೋಷಗಳ ದಹಿಸುವ ಘಾಯನ ಘನ ಜ್ಞಾನ ಭಕುತೀವಾ, ವೇಮ್ಯನೆ ವೇಗದಿ ಜನನ ಮರಣ ದೂರ, ದ್ರಾಯನ ದ್ರವಿಣಾರ್ಥ ಶ್ರುತಿಪಾದ್ಯನ ಕಾಂಬ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ಅಂಧಕರಿಗೆ ಚಕ್ಷು ಬಂದೆಯರಿಗೆ ಸುತರು ಬಂದ ಬಂದವರಿಗೆ ಭೀಷ್ಟವ ಕೊಡುತ್ತಾ, ಅಂಧಕರಿಗೆ ಚಕ್ಷು ಬಂದೆಯರಿಗೆ ಸುತರು ಬಂದ ಬಂದವರಿಗೆ ಭೀಷ್ಟವ ಕೊಡುತ್ತ, ಒಂದಾರು ನೂರು ವತ್ಸರ ವೃಂದಾವನದಲ್ಲಿ, ಒಂದಾರು ನೂರು ವತ್ಸರ ವೃಂದಾವನದಲ್ಲಿ ಚೆನ್ನಾಗಿ ನಿಂತು ಮೆರೆವ ಕೃಪಾ ಸಿಂಧು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ, ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ. ದೇವಾಂಶರಾಗಿ ತುಂಗಾ ತೀರದಿ ನಿಂತು ದೇವಾಂಶರಾಗಿ, ತುಂಗಾ ತೀರದಿ ನಿಂತು ಸೇವೆ ಭುಸುರರಿಂದ ಬಹುಗೊಳ್ಳುತ್ತಾ, ಸೇವೆ ಭುಸುರರಿಂದ ಬಹುಗೊಳ್ಳುತ್ತಾ, ಭಾವಜನಯ್ಯ ಗೋಪಾಲ ವಿಠಲನ, ಭವಜನಯ್ಯ ಗೋಪಾಲ ವಿಠಲನ ಸೇವಿಸುತ್ತಿಹಯತಿ ಕುಲಶಿಖಾಮಣಿಯಾದ ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ ಗುರು ರಾಘವೇಂದ್ರರ ಚರಣ ಕಮಲ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.